ಒಳಗ ಯಾವ ಛತ್ರಪತಿ ಶಿವಾಜಿ ವೀರನಿಸಿಕೊಂಡು ಹೋದ ಸೂರನಿಸಿಕೊಂಡ ಅಂತ ಸೂರನನ್ನ ಹಡಿಬೇಕಾಗಿತ್ತಂದ್ರ ತಾಯಿ ಮಗನ ಹಡದ ಮನಿ ಒಳಗ ಹಾಕಿ ತಾಯಿ ನದಿ ನೀರಿಗೆ ಹೋಗಿಳತ್ತ.
ಬರ್ಲಿ. ಏನ್ ಮಾಡಿದ್ರು? ಹೌದು.
ನದಿ ನೀರಿಗೆ ಬಿಂದಿಗೆ ತಗೊಂಡ ನೀರು ತುಂಬಿಕೊಂಡು ಬರ್ಬೇಕಂತ ಹೋದಂತ ಸಂದರ್ಭದೊಳಗ ಶಿವಾಜಿ ಮಹಾರಾಜ ಏನ ಮನಿಯೊಳಗ ತೊಟ್ಟಲದೊಳಗ ಹಾಕಿ ಹೋಗಿದಳು. ತಾಯಿ ನೆನಪಾಗಿ ಅಳ್ಳಿಕತ್ತ ಶಿವಾಜಿ ಮಹಾರಾಜ.
ಹೌದು, ಸಣ್ಣ ಇದ್ದಾಗ.
ಹೊಟ್ಟೆ ಹಸ್ತಿತ್ತು, ಅಳ್ಳಕತ್ತ.
ಹೌದು.
ಅವಾಗ ನೆರಮನೆಕ್ಕಿ ದಾಸಿನೂ ಹಡದಿದಳು. ಅಕ್ಕಿನೂ ಹಡದು ಅಂತ ಕೆಲವೊಂದು ದಿವಸ ಆಗಿದ್ದು.
ಹೌದು.
ಅವಾಗ ನೆರಮನೆ ದಾಸಿ ಏನು ಮಾಡಿದಳು?
ಏನಂತ?
ಜೀಜಾಬಾಯಿ ಮಗಳು ಏನೋ ಒಳ್ಳ ಮಗ ಏನೋ ಎದ್ದ ಅಳ್ಳಕತ್ತದ, ಹೊಟ್ಟೆ ಹಸ್ತಿರ್ಬೇಕು, ಜೀಜಾಬಾಯಿ ಹೊರಗೆ ಹೋಗಿರ್ಬೇಕಂತ.
ಹೌದು ಹೌದು ಹೌದು.
ಅವಾಗ ಜೀಜಾಬಾಯಿ ಮನ್ಯಾಗಿಲ್ಲ ಅಂತ ತಿಳ್ಕೊಂಡು ಬಂದು ಶಿವಾಜಿ ಮಹಾರಾಜ ಎತ್ತಿ ಎದಿಗೆ ಹಚ್ಚಿ ಹಾಲು ಕುಡಿಸಿದಳು.
ಹೌದು.
ಹಾಲು ಕುಡಿಸಿದಳು. ಅಟೊತ್ತಿಗೆ ನೀರು ತುಂಬಿಕೊಂಡು
ಹೌದು.
ಯಾರು ಶಿವಾಜಿ ಮಹಾರಾಜನ ತಾಯಿಯಾಗಿರ್ತಕ್ಕಂಥಕ್ಕಿ ಜೀಜಾಬಾಯಿ ಬಂದಳು.
ಹೌದು.
ಜೀಜಾಬಾಯಿ ಬಂದು ನೋಡಿದ್ರೊಳಗ ಶಿವಾಜಿ ಮಹಾರಾಜನ ಬಾಯಿಗೆ ಎಲ್ಲ ಹಾಲು ಹತ್ತಿದ್ದು.
ಹೌದು.
ಅವಾಗ ಕರೆದು ಕೇಳಿದಳು ವೇಶಿಗೆ.
ಏನತ್ತ?
ಯವ್ವ, ನನ್ನ ಮಗ ಶಿವಾಜಿ ಏನಾದ್ರು ಎದ್ದಿದ್ದನೇನಂದಳು.
ಹೌದು, ಏನ್ ಹೇಳ್ತಾಳ ಅವಾಗ?
ಅವಾಗ ಹೇಳ್ತಾಳೆ, ನಿನ್ನ ಮಗ ಎದ್ದು ಹಠ ಮಾಡ್ಲಕತ್ತಿದ್ದೆವ, ಹೊಟ್ಟೆ ಹಸ್ತಿರ್ಬೇಕಂತೇಳಿ ತಿಳ್ಕೊಂಡು ಎತ್ತಿ ಎದಿಗೆ ಹಚ್ಚಿ ಸ್ವಲ್ಪ ಹಾಲು ಕುಡಿಸಿನಿ ಅಂದಳು.
ಹೌದು.
ಎಂತ ನೀಚ ಕೆಲಸ ಮಾಡಿದೆ ತಿಳ್ಕೊಂಡ ಶಿವಾಜಿ ಮಹಾರಾಜ ನನ್ನ ಹಿಂಗಾಲ್ ಹಿಡಿದು ಬೀಸಿ ಯಾನ ವೇಸಿ ಕುಡಿಸಿದಳಲ್ಲ ಹಾಲ.
ಇಡೀ. ಹೌದು.
ಆ ದಾಸಿ ಕುಡಿಸಿರ್ತಕ್ಕಂಥ ಹಾಲ ಎಲ್ಲ ಕಾರ್ಕೊಳತನ ಹಿಂಗಾಲ ಹಿಂಬಡಿ ಹಿಡಿದು ಜಾಡಿಸದಳತ್ತಾರೆ. ಹಿಂಗಾಲ ಹಿಂಬಡಿ ಹಿಡಿದು.
ಖುಷಿನ.
ಕೂಸಿನ ಬಾಯಿದಿಂದ ಒಟ್ಟು ಆ ದಾಸಿ ಹೆಣ್ಣು ಮಗಳ ಕುಡಿಸಿರ್ತಕ್ಕಂಥ ಹಾಲ ಕಾರ್ಸದಳು.
ಹೌದು.
ಕಾರ್ಸಿದ ಬಳಕ ಮುಂದೆ ಬೆಳೆದ ಪ್ರಾಯಕ್ಕೆ ಹೊತ್ತು ಹೊಳ್ಳಿ ತನ್ನ ಸ್ವತಃ ಎದಿ ಹಾಲು ಕುಡಿಸಿದಳು.
ಹೌದು.
ಬೆಳೆದ ಪ್ರಾಯಕ್ಕೆ ಬಂದ ಶಿವಾಜಿ ಮಹಾರಾಜ ಯುದ್ಧ ಮಾಡ್ಲಿಕ್ಕೆ ಹೊಂಟ.
ಹೌದು.
ಸಾವಿರ ಸಾವಿರ ಆಳು ಎದುರು ಬಂದರೂ ಕೂಡ ಕಡಿಯುವಂತ ಶಕ್ತಿ ತನ್ನ ರಟ್ಟಾಗಿತ್ತು ಶಿವಾಜಿ ಮಹಾರಾಜ.
ಹೌದು.
ಆದರೂ ಕೂಡ ಸ್ವಲ್ಪ ಯುದ್ಧದಾಗ ಕೈಕಾಲು ನಡಗಲಕತ್ತಿದ್ದು.
ಹೌದು.
ಬಂದು ಕೇಳ್ತಾನ ತಾಯಿಗೆ.
ಏನತ್ತ?
ಯವ, ಸಾವಿರ ಆಳಿನ ಎದುರು ಬಂದರೂ ಕೂಡ ಕಡಿತೀನಂತಕ್ಕಂತ ಶಕ್ತಿ ನನ್ನಲ್ಲಿ ಐತಿ ಕರೆ.
ಹೌದು.
ಯುದ್ಧಕ್ಕೆ ನಿಂತ ಸಂದರ್ಭದೊಳಗೆ ನನ್ನ ಕಾಲ ಸ್ವಲ್ಪ ನಡಗಲಕತ್ತವ ಯಾಕ ಅಂತಂದು.
ತಾಯಿ ಕೇಳ್ತಾನ.
ತಾಯಿ ಕೇಳಿದಾಗ ತಾಯಿ ಹೇಳಿದಳು, ಮಗನ, ನಿನ್ನ ಸೂರ ಮಗನ ಹಡಿಬೇಕು, ದೇವ್ರ ಮಗನ ಹಡಿಬೇಕು, ನನ್ನ ಮಗ ಪುಂಡ ಶಿವಾಜಿ ಆಗ್ಬೇಕಂತ ತಿಳ್ಕೊಂಡು ದೇಶದ ಪ್ರೇಮ ಇಟ್ಟುಕೊಂಡು ನಿನಗ ಹಾಲು ಕುಡಿಸಿದ್ದ ಕರೆ.
ಹೌದು. ಬರ್ಲಿ. ಹೌದು.
ಒಂದು ದಿವಸ ನಾ ನದಿ ನೀರಿಗೆ ಹೋದಂತ ಸಂದರ್ಭದೊಳಗ ದಾಸಿ ಬಂದು ಹಾಲು ಕುಡಿಸಿದಳು ನಿನಗ.
ಹೌದು.
ಆ ಕುಡಿಸಿರ್ತಕ್ಕಂಥ ಹಾಲು ಎಲ್ಲ ನಿನ್ನ ಹಿಂಗಾಲ ಹಿಂಬಡಿ ಹಿಡಿದು ಕಾರ್ಸಿನ ಕರೆ ಬಟ್ ಹಾಕಿ ಕಾರ್ಸಿನ ಕರೆ ಕಾರ್ಕೊಂಡಿದ್ದಿ. ಆದ್ರ ಆ ಹಾಲು ಸ್ವಲ್ಪ ಉಳದಾವ.
ಹೌದು.
ಆ ಹಾಲಿನ ಸಂಬಂಧ ನಿನ್ನ ಎದೆ ನಡಗಲಕತ್ತದ, ಕಾಲು ನಡಗಲಕತ್ತವ ಅಂತ ಹೇಳಿದ್ರು. ನೋಡ್ರಿ ಎಂಥ ಹಾಲು ಕುಡಿಸಿದಳು ತಾಯಿ.
ಹೌದಪ್ಪ ಹೌದು.
ಅಂತ ಶಕ್ತಿ ನಮ್ಮ ಅವುಗಳ ಬಲ್ಲ ಐತಿ.
ಹೌದು.
ಬೀರೋಣ್ಣ, ನೀ ಹೆಂಡತಿ ಹೆಚ್ಚಲ್ಲಕತ್ತೆ ಅಂತ ಕೇಳಿದ್ರೆ ನೀನು ಯಾವಾಗ ಹೆಂಗೆ ಆಕೈತ ಗುರ್ತೈತನೋ?
ಹೆಂಗ ಅಕ್ಕದ್ರಿ?
ಅದಕ್ಕೆ ಹೇಳ್ಯಾನ ಸಿದ್ಧಲಿಂಗ ಕವಿ, ಹೆಂಡ್ರಿಗೆ ಎಂದು ಅನಿಬ್ಯಾಡ್ರಿ ಹೆಚ್ಚ, ತಲೆ ಮ್ಯಾಲ ಕೈ ಆಡ್ಸು ಪ್ರೀತಿ ಒರಿಜಿನಲ್ ಅಲ್ಲೋ ಬೀರು ಹುಚ್ಚ.
ಏನತ್ತ? ಹುಚ್ಚ ಹುಚ್ಚ.
ಹೆಂಡ್ರಿಗೆ ಎಂದು ಅನಿಬ್ಯಾಡು ಹೆಚ್ಚ, ತಲೆ ಮ್ಯಾಲ ಕೈಯಾಡ್ಸು ಪ್ರೀತಿ ಒರಿಜಿನಲ್ ಅಲ್ಲೋ ಹುಚ್ಚ.
ಹಾ.
ನಿನ್ನ ಹೆಂಡತಿ ತವ್ರ ಮನೆಗೆ ಕರ್ಕೊಂಡು ಹೋಗಿ ಮಾಡಿ ಹಾಕಂಗಿಲ್ಲೋ ಬೀರು ನಿನ್ನ ಬಾಯಾಗ ನುಚ್ಚ.
ಹೌದಪ್ಪ ಹೌದು. ನುಚ್ಚ ನುಚ್ಚ ನುಚ್ಚ.
ಇನ್ನೊಂದು ಮಾತು ಹೇಳ್ದ ಅದೇ ಕವಿ.
ಏನತ್ತ?
ಏನ್ ಹೇಳ್ಯಾನ?
ಬರ್ಲಿ.
ಹಿರಿಯರನ್ನ ಕಂಡಲ್ಲಿ ಕಿರಿಯರಂತೆ ಎದ್ದು ಮಾಡೋನು ಒಂದು ಸಲ ದೊಡ್ಡ ಸಲಾಮ.
ಸಲಾಮ ಸಲಾಮ.
ಹಿರಿಯರನ್ನ ಕಂಡಲ್ಲಿ ಕಿರಿಯರಂತೆ ಎದ್ದು ಮಾಡೋನು ಒಂದು ಸಲ ದೊಡ್ಡ ಸಲಾಮ.
ಹಾ.
ಮಲ್ಲಿಗೆ ಹೂವಂತ ಮನಸ್ಸು ಮುರಿದ್ರೆ ಎಲ್ಲಿದ್ದು ತಂದು ಹಚ್ಚವ ಬೀರು ಮಲಾಮ.
ಮಲಾಮ ಮಲಾಮ.
ದೇಶ ವಿದೇಶದೊಳಗ ಬೇಸಿ ಅನಸಲಾಕ ಕನಸು ಕಂಡ ಒಬ್ಬ APJ Abdul Kalam ಅಂತ ಹೇಳ್ಯಾರ.
ಹಪ್ಪರ ಕಾಸಿ. ಹೌದು, ಹಂಗ ಮಾಡಬೇಕು. ಯಾದಕ್ರಿ?
ಹಾನ್ರಿ, ವಿಷಯಕ್ಕೆ ಬರ್ತೇವೆ.
ಲೈಟ್ ಹೌದು. ಇವು ಸೂಕ್ಷ್ಮ ಅಲ್ರಿ ಇವು.
ಹಾ, ಇರ್ಲಿ, ಇನ್ನು ಭಾಳೇನು ಮಾತಾಡ್ಲಾರ್ದೆ ಸಂತರು ಮತ್ತು ಶರಣರು ಅಂತಕ್ಕಂಥ ವಿಷಯದೊಳಗ ನಮ್ಮ ಸರಜೋಡಿ ಸಂಘದವರು ವಿಷಯ ಇಡ್ತೀವತ್ತು ವಿಷಯ ಇಟ್ಟಾರ.
ಹೌದು. ಹೌದು. ಹೌದು.
ಆ ವಿಷಯದ ಕಡೆ ಹೋಗೋದೈತಿ.
ಹೋರ್ಲ.
ಜಗತ್ತಿನೊಳಗ ಸಂತರು ಅಂತಕ್ಕಂಥದ್ದು ಶ್ರೇಷ್ಠದಾರು, ಏನು ಶರಣರು ಅಂತಕ್ಕಂಥವ್ರು ಶ್ರೇಷ್ಠದಾರು.
ಹೌದು.
ಹೊಸ ವಿಷಯ ತಿಳಿ ಇಟ್ರಿ ಅವ್ರು.
ಹೌದು, ಹೊಸ ಅದು.
ಹಾ, ಮಗಲ ಯಾರದಾರ ನೋಡಿ ಮಾತಾಡ್ರಿ ಅಂತ ಹೇಳಿದ್ರು.
ಹೇಳ್ಯಾರ ಹೇಳ್ಯಾರ ಅವರು.
ಯಪ್ಪ, ಓ ಯಪ್ಪ, ಒಂದು ಸ್ವಲ್ಪ ಶಾಂತತೆ ಕೂತು ಕಾಪಾಡ್ರಿ.
ಸ್ವಲ್ಪ
ನೀವು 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 ಗದ್ದಲ ಮಾಡಿದ್ರಿ ಅಂದ್ರೆ ನಾವು ಏನು ಮಾತಾಡೋನು?
ನೀವು ದಾಂಧಲಿ ಮಾಡಿದ್ರೆ ನಮಗೆ ಲಾಭ ಅದ. ಯಾವದ್ರಿ?
ಹ್ಞೂ ರೀ, ಒಟ್ಟು ಚೀಟಿ ತಂದು ಕೊಳ್ಳ ಕಟ್ಕೋತೀವಿ, ನೀವೇನು ತಲೆ ಕೆಡಿಸ್ಬ್ಯಾಡ್ರಿ.
ಗೊತ್ತಲ್ಲಿಲ್ಲ, ನಾಳೆ ಲಾಸ್ಟಿಗೆ ಅವ್ರ ಕೊಳ್ಳಿಗೆ ಹಾಕರಿ.
ಹಾಂ
ಎಡ ಮುತ್ಯ ಏನು ಮುತ್ಯ.
ಹಾಂ, ಸಂತರು ಶ್ರೇಷ್ಠ ಶರಣರು ಶ್ರೇಷ್ಠ ಅಂತಕ್ಕಂಥ ವಿಷಯ ಇಟ್ಟರು.
ಹೌದು.
ಅದರೊಳಗೆ ನಮ್ಮ ಪಾಲಿಗೆ ಯಾವಾಗ ಹಿಡ್ಕೋತಾರೆ ಹಿಡ್ಕೊಳ್ಳಿ ಅಂತ ಹೇಳಿದ್ರು.
ಹೇಳ.
ಮಾಸ್ತರ, ನಿನಗೊಂದು ಮಾತು ಹೇಳ್ತೀನಿ, ನಾವು ಯಾರು ಬಂದೀವಿ ನೋಡ್ಕೊಂಡು ಮಾತಾಡಲಕ್ಕ. ನೀ ಏನು ದಿಲ್ಲಿ ಸತ್ಪಾಲೋ, ಏನು ಚಾರ್ಲಿ ಪೈಲ್ವಾನೋ, ಏನು ಶಿಗ್ನಾಪುರ ಶ್ಯಾಮಗೌಡೋ,
ಹೌದು.
ಏನು ಜಮಖಂಡಿ ಅಪ್ಪಲ್ಲ ಅಲ್ಲ ಮೊಮ್ಮಗೋ?
ಹೌದು.
ನೀನು ಮಾತಾಡ್ಲಕ್ಕೆ ಬಂದಿದ್ದಿ, ನಾನು ಮಾತಾಡ್ಲಕ್ಕೆ ಬಂದೀನಿ. ಕರೆ
ನೀವು ಅಚ್ಚಿ ಕಡೆ ಬಂದಿರಿ, ನಾವು ಈಚೆ ಕಡೆ ಬಂದೀವಿ.
ಈಚೆ ಕಡೆ ಬಂದೀವಿ ಕರೆ. ವಿಷಯ ಇದು ಸಿದ್ಧರು ತುಳಿದಿರ್ತಕ್ಕಂಥ ಪುಣ್ಯ ಭೂಮಿ ಅದ.
ಬರ್ಲಿ.
ಸಿದ್ಧರ ಸಿದ್ಧಾಟಿಕೆ ವಿಷಯ ಛದ್ರ ಮಾಡಿ ಹೇಳೋದು ಬಿಟ್ಟು ಸಂತರ ವಿಷಯ ಮತ್ತು ಶರಣರ ವಿಷಯ ತಂದಿಟ್ರು.
ಇರ್ಲಿ ಇರ್ಲಿ.
ನನ್ನಪ್ಪ ಶರಣ ಮಾಳಿಂಗರಾಯ ಇದೇ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಗಂಡ ಮೆಟ್ಟಿದ ಪುಂಡ ನಾಡ ಹಿರಿಹೊಳ್ಳ ದಂಡಿ ಮೇಲೆ ಗಿರಿಯ ಕ್ವಾಣಗನೂರೊಳಗ ಡಕ್ಕನಾಡ ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕದಂತ ಸಂದರ್ಭದೊಳಗ ಏಳರು ಡೊಳ್ಳ ಕುಡಿಸಿದ, ಏಳರು ಪಲ್ಲಕ್ಕಿ ಕುಡಿಸಿದ, ಅಂಗಳು ತುಂಬ ಇಂಗಳು ಗುಡ್ಡ ಜಡಿಸಿದ, ಅಗಸಿ ಬಾಗಿಲಿಗೆ ಬೋರ್ ಜಾಲಿಗೆ ಹಾಕಿದ್ದ ಬಂಡಿ ಅಲಗತ್ತಂದು ತುಂಬಿ ಇಟ್ಟಿದ್ದ.
ಏನು ಮಾಡ್ದ? ಹೌದು.
ವಿಷದ ಕೊಂಡ ತಯಾರು ಮಾಡಿ, ವಿಷದ ಕೊಂಡ ತಯಾರು ಮಾಡಿ ಏಳು ಜಲ್ಯದ ಹೂವು ಒಯ್ದು ಅದರಾಗಿಟ್ಟಿದ್ದ ಅಗ್ನಿ ಕೊಂಡ ತಯಾರು ಮಾಡಿ ಮಾಳಪ್ಪ ಎತ್ತಿ ಬೆಳೀತಿರ್ತಕ್ಕಂಥ ಏಳು ಹೆಡಿ ಧೂಪ ಒಯ್ದು ಆ ಕೊಂಡದಾಗ ಇಟ್ಟಿದ್ದ.
ಹೌದಾ?
ಎಂತ ಕುರುಬರಿಗೆ ಹಬ್ಬ ನಡೆಸ್ತಾರ ನೋಡಬೇಕತ್ತಳೆ ದೈಗೊಂಡಗೌಡನ ಮಡದಿ ನೀಲಾಲೋಚನೆ ಸೊಂಟಕ್ಕೆ ಶರ್ಗ ಕಟ್ಟಿ ಕುಣಿಲಾಕತ್ತಿದಳು. ಎಲ್ಲಿ?
ಎಲ್ರಿಪ್ಪ?
ಕ್ವಾಣೂರು ಮಠದೊಳಗ.
ಹೌದು.
ಅಂತ ಕ್ವಾಣೂರು ಮಠದಾಗ ಕುಣಿಯುವಂತ ಸಂದರ್ಭದೊಳಗ ನನ್ನಪ್ಪ ಬೀರದೇವರಿಗೆ ಅರಿವು ಉಂಟಾಗಿ ಹೇಳ್ತಾನೆ.
ಏನಂತ?
ಈ ಹಬ್ಬ ನಡಿಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಬೀಜಾಳ ಗುತ್ತಿ ಮೇಲೆ ಬನ್ನಿಗೆ ಸಾವಿರ ಭಾಗ್ಯದ ಕವಲ ಮಾಡ್ತಾನೆ ನನ್ನ ಶಿಷ್ಯ ಸಿದ್ಧಮಾಳಿಂಗರಾಯ.
ಹೌದಾ?
ಆ ಸಿದ್ಧಮಾಳಿಂಗರಾಯ ಭಂಡಾರ ಭಟ್ಟ ಕೊಟ್ಟು ಕಳಿಸಿದ್ರೆ ಈ ಹಬ್ಬ ನಡೀತದ ಅಂತ ಹೇಳ್ದ.
ಹೌದು ಹೌದು ಹೌದು.
ಅವಾಗ ದೈಗೊಂಡಗೌಡ ಯಾರ ಕೈಯಾಗ ಭಂಡಾರ ಭಟ್ಟ ಕೊಟ್ಟು ಕಳಿಸದ?
ಯಾರ ಕೈಯಾಗ್ರಿಪ್ಪ?
ಕಂಟಿ ಕ್ವಾರಿ ಕ್ಯಾಮಣ್ಣನ ಕರೆದ ಕಂಟಿ ಕ್ವಾರಿ ಕ್ಯಾಮಣ್ಣನ ಕೈಯಾಗ ಭಂಡಾರ ಭಟ್ಟ ಕೊಡ್ತಾನೆ. ಹೆಂಗ?
ಹೆಂಗ?
ಹೊನ್ನೂರ ದೇವರಿಗೆ ಹೂವಿನ ಬಟ್ಟ, ಸಿಡಿಯಾಣ ದೇವರಿಗೆ ಸಿರುಗಂಧ ಬಟ್ಟ, ನಾಡ ಮೇಲಿನ ಭಕ್ತರಿಗೆ ಭಂಡಾರ ಭಟ್ಟ, ಮುತ್ತೆ ಮಾಳಪ್ಪನಿಗಾಗಿ ಮುತ್ತಿನ ಬಟ್ಟ ಕೊಟ್ಟು ಕಳಿಸ್ತಾರ.
ಹೌದು.
ಅದೇ ಭಂಡಾರ ಬಟ್ಟ ಹಿಡ್ಕೊಂಡು ನನ್ನಪ್ಪ ಶುದ್ಧ ಮಾಳಿಂಗರಾಯ ಇದೇ ಬಿದಿರಿ ಬಬಲಾದಿ ಮುಂದೆ ಕೃಷ್ಣಾ ನದಿ ದಾಟಬೇಕಾಗಿತ್ತಂದ್ರ ಕಂಬಳಿ ಹಾಸಿ ಮಾಳಿಂಗರಾಯ ದಾಟಿ ಕ್ವಾಣಗನೂರು ಕರೆ ಸಿದ್ಧನ ಪೌಳಿಗೆ ಹೋಗಿರ್ತಕ್ಕಂಥ ಪುಣ್ಯ ಭೂಮಿಯದ ಇಂತಲ್ಲಿ ಎಂಥ ಸಿದ್ಧಾಟಿಗೆ ವಿಷಯಗಳನ್ನು ಬಿತ್ತರಿಸಬೇಕು ನಾವು.
ಹೌದು ಹೌದು ಹೌದು.
ಹಾ, ಇಂಥ ಪುಣ್ಯ ಭೂಮಿಗೆ ಹಾಡ್ಲಕ್ಕೆ ಬಂದೀವತ್ತ ಕೇಳಿದ್ರೆ ನಮ್ಮದು ಏನೋ ಹಿಂದಿನ ಜನ್ಮದ ಪುಣ್ಯ ಅದ.
ಹೌದು, ನಮ್ಮದು ಆದ್ರಿ ಪುಣ್ಯ.
ಇರ್ಲಿ, ಯಾಕಂತ ಕೇಳಿದ್ರೆ ವಿಷಯ ಇಟ್ಟಾರಂತ ಕೇಳಿದ್ರೆ ಅವ್ರದ್ದು ನಲ್ಲುಗಳಿದ್ ಬೇಡ. ಜಗತ್ತಿನೊಳಗೆ ಯಾರು ಹೆಚ್ಚಿಗೆ ಅದಾರ ಯಾರು ಕಮ್ಮಿ ಅದಾರ ಏನಿಲ್ಲ.
ಹೌದು.
ಎಲ್ಲಾರು ಒಂದು ಎರಡು ಕಣ್ಣಿದ್ದಂಗ.
ಹೌದು.
ಅದ್ರೊಳಗೆ ವಿಷಯ ಬೆಳೆಸೋದ್ರಾಗ ಜ್ಞಾನ ನೋಡೋದೈತಿ ಬಿರುವಣ್ಣ.
ಹಾ.
ನಮ್ಮ ಪಾಲಿಗೆ ಯಾರು ಉಳಿಯಲಕ್ಕ?
ಯಾರಿಪ್ಪ?
ಶರಣರು ಅಂತಕ್ಕಂಥವ್ರು ನಮ್ಮ ಪಾಲಿಗೆ ಉಳಿಲಿ, ಸಂತರು ಅಂತಕ್ಕಂಥವ್ರು ನಮ್ಮ ಸರಜೋಡಿ ಸಂಘದವರು ಪಾಲಿಗೆ ಉಳಿಲಿ.
ಹೌದು. ಶರಣ್ರಿ ಹೆಂಗ್ರಿಪ್ಪ?
ಶರಣರು ಜಗತ್ತಿನೊಳಗೆ ಹೆಂಗ ಶ್ರೇಷ್ಠ ಅಂತ ಕೇಳಿದ್ರ, ಗೋಲಿಗೇರಿ ಗೊಲ್ಲಾಳ ಏನು ಮಾಡ್ತಿದ್ದ?
ಹೆಂಗ್ರಿ? ಏನ್ ಮಾಡದರಿ?
ಗೊಲ್ಲಾಳ ಶರಣ ಕುರಿ ಕಾಯ್ತಿರ್ತಕ್ಕಂಥ ಕಾಯಕ ಮಾಡ್ತಿದ್ದ. ಕುರಿ ಕಾಯುವಂತ ಸಂದರ್ಭದೊಳಗ ಶ್ರೀಶೈಲಕ್ಕೆ ಕಂಬಿ ಹೊತ್ತು ಜನ ಹೊಂಟಿತ್ತು.
ಏನಾಗಿತ್ತು? ಹೌದು.
ಜನ ಹೊಂಟಂತ ಸಂದರ್ಭದೊಳಗ ಅವಾಗ ನಾನು ಶ್ರೀಶೈಲಕ್ಕೆ ಬರಬೇಕು ಅನ್ನೋ ಆಸೆ ಐತಿ ಕರೆ, ನನ್ನ ಕುರಿಕಾಯಿ ಅವ್ರು ಯಾರೂ ಇಲ್ಲ ಅಂದ.
ಹೌದಾ?
ಕುರಿಕಾಯಿ ಅವ್ರು ಯಾರೂ ಇಲ್ಲಪ್ಪ, ನಾ ಹೆಂಗ ಮಾಡ್ಬೇಕಂತೇಳಿ ವಿಚಾರ ಮಾಡ್ಕೊಂಡು ಹೇಳ್ತಾನ.
ಏನಂತ?
ಒಬ್ಬ ಸ್ವಾಮಿ ಹೊಂಟಿದ್ದ, ನಂದಯ್ಯ ಅಂತಕ್ಕಂಥ ಸ್ವಾಮಿ ಕರೆದು ಹೇಳ್ತಾನ.
ಬರ್ಲಿ.
ಯಪ್ಪ, ನಾನು ಶ್ರೀಶೈಲಕ್ಕೆ ಬರ್ತಿದ್ದೆ, ಗೊಲ್ಲಾಳದ ಕುರಿಗಳನ್ನು ಬಿಟ್ಟು ಕಿಸಿದ್ರೆ ನಾನು ಶ್ರೀಶೈಲ ಮಲ್ಲಿನಾಥನನ್ನು ನೋಡ್ಲಿಕ್ಕೆ ಬರ್ತಿದ್ದೆ ಕರೆ, ನನ್ನ ಕುರಿ ಕಾಯವರಿಲ್ಲ, ಮರಿ ಕಾಯವರಿಲ್ಲ, ನನಗೆ ಹೊಳ್ಳಿ ಬರಾಗ ಒಂದು ಲಿಂಗ ತಗೊಂಡು ಬಾ ಅಂದ.
ಹೌದು ಹೌದು.
ಅವಾಗ ನಂದಯ್ಯ ಸ್ವಾಮಿ ಏನು ಮಾಡ್ತಾನ?
ಏನ್ ಮಾಡ್ದ?
ಗೊಲ್ಲಾಳ ಕೊಟ್ಟಿರ್ತಕ್ಕಂಥ ದುಡ್ಡು ತಗೊಂಡು ಹೋದ, ಶ್ರೀಶೈಲಕ್ಕೆ ಹೋದ ತಾನೆ ಎಲ್ಲ ಯಾತ್ರೆಯನ್ನು ಮುಗಿಸದ.
ಹೌದು.
ಮುಗಿಸಿ ಮರಳಿ ಬರಾಗ ಆ ಗೊಲ್ಲಾಳ ಕೊಟ್ಟಿರ್ತಕ್ಕಂಥ ಲಿಂಗ ತೊಂಬತ್ತು ಕೊಟ್ಟಿರ್ತಕ್ಕಂಥ ದುಡ್ಡು ತಗೊಂಡು ಹಂಗೆ ಬಂದಿದ್ದ ಕರೆ, ಲಿಂಗ ಮರೆತು ಬಂದಿದ್ದ.
ಹೌದು, ನೆನಪು ಹಾರಿ ಬಂದಿದ್ದ.
ನೆನಪು ಹಾರಿ ಬಂದಿದ್ದ. ಅವಾಗ ಯಾವಾಗ ಗೋಲಿಗೇರಿ ಗೊಲ್ಲಾಳ ಯಾವಾಗ ಬರ್ತಾನ ನಂದಯ್ಯ ಸ್ವಾಮಿ ಅಂತ ತಿಳ್ಕೊಂಡು ಅದೇ ದಾರಿ ಒಳಗ ಕುರಿಗೆ ಮೈಸ್ಕೊತ ನಿಂತಿದ್ದ, ದಾರಿ ಕೈಕೋತ.
ಹೌದು.
ಅಂತ ಸಂದರ್ಭದೊಳಗ ನಂದಯ್ಯ ಸ್ವಾಮಿ ಬಂದ. ನಂದಯ್ಯ ಸ್ವಾಮಿ ಇವನ ನೋಡಿದ ಕೂಡಲೇ ತರಕಾಯ್ತು.
ಹೌದು.
ನನಗ ಲಿಂಗ ತಗೊಂಡು ಬಾ ಅಂತೇಳಿ ತಿಳ್ಕೊಂಡು ದುಡ್ಡು ಕೊಟ್ಟಿದ್ದ ಖರೆ, ಲಿಂಗ ಮರೆತು ಬಂದೀನಿ ಅಂತ.
ಹೌದು, ಹ್ಯಾಂಗ ಮಾಡೋದಿನ್ನ?
ಹೆಂಗ ಮಾಡಬೇಕಂತ ತಿಳ್ಕೊಂಡು ಹುಚ್ಚು ಕುರುಬದ ಅದಕ್ಕೇನು ತಿಳಿತದನ್ನ.
ಹೌದು.
ಆ ತನ್ನ ಹೆಬ್ಬಟ್ಟಿನಿಂದ ತಗೊಂಡು ಕುರಿ ಹಿಕ್ಕಿನ ತಗೊಂಡು ಒಂದು ಕೆಂಪು ಅರಿವ್ಯಾಗ ಕಟ್ಟಿ ಆ ಗೊಲ್ಲಾಳದ ಕೈಯಾಗ ಕೊಟ್ರೈತು, ಹೋಗಿ ಗೊಬ್ಬರ ಡಿಕ್ಕಿಯಾಗಿಟ್ಟು ಹಾಲೇರಿ ಅಂದ್ರೆ ಇತ್ತು ಎರಿತಾನ.
ಹೌದು. ಹೌದು ಹೌದು.
ಅವಾಗ ಅವನ ಮಾತನ್ನು ಕೇಳಿಕೊಂಡ ಕುರಿ ಹಿಕ್ಕಿನ ತಂದ ಕಿಶಂದ್ರ ಏನು ಮಾಡ್ದ?
ಎಲ್ಲಿಟ್ಟ?
ಗೊಬ್ಬರ ಡಿಕ್ಕಿಯಾಗಿಟ್ಟು ದಿನನಿತ್ಯ ಹಾಲು ಹಿಂಡಿ ಹಾಕಲಕತ್ತ.
ಹೌದು.
ಹಾಲು ಹಿಂಡಿ ಹಾಕುವಂತ ಸಂದರ್ಭದೊಳಗೆ ಕುರಿ ಒಳಗಿನ ಮರಿ ಟಬ್ಬ ಹಾಲಕತ್ತು.
ಹೌದು.
ಮರಿ ಉಡಕ ಮಾಡಿ ಕಿಶಂದ್ರ ಹಾಲು ಹಿಂಡಿ ಹಾಕಲಕತ್ತ, ಕುರಿಗೆ ನೆಸಿ ಕಟ್ಟಿ ಹಾಲು ಹಾಕುತ್ತಿದ್ದ.
ಹೌದು.
ಅವಾಗ ತಂದೆ ಒಂದು ದಿವಸ ಏನಾರ ಮಾಡ್ಲಕತ್ತಾನ ಗೊಲ್ಲಾಳ ಹಾಲು ಅಂತೇಳಿ ಬಂದು ಮರಿಗೆ ನಿಂತು ನೋಡ್ದ.
ಹೌದು.
ಕೊಡಗಟ್ಲಿ ಹಾಲು ಹಿಂಡಿ ಒಯ್ದು ಎಲ್ಲಿ ಹಾಕ್ತಿದ್ದ?
ಎಲ್ಲಿ ಹಾಕ್ತಿದ್ರಪ್ಪ? ಗೊಬ್ಬರ ಡಿಗ್ಗ್ಯಾಗ.
ಗೊಬ್ಬರ ಡಿಕ್ಕ್ಯಾಗ ಸುರುತ್ತಿದ್ದ. ಎಲೆ ನೀ ಸುಳಿ ಮಗನ, ಕುರಿ ಒಳಗಿನ ಮರಿ ಡಬ್ಬ ಹಾಲಕತ್ತವ, ಇದ್ದ ಹಾಲು ಒಯ್ದು ಗೊಬ್ಬರ ಡಿಕ್ಕ್ಯಾಗ ಯಾಕೆ ಬರಕಲತ್ತಿ? ತಂದೆ ಬಂದು ಏನು ಮಾಡ್ದ?
ಏನ್ ಕೇಳ್ದ?
ಗೊಲ್ಲಾಳಗ ಜಗಳ ತೆಗೆದು ಗೊಲ್ಲಾಳಗ ಹೊಡಿಲಾಕ ಬಂದಂತ ಸಂದರ್ಭದೊಳಗೆ, ಯಪ್ಪ, ಗೊಬ್ಬರ ಡಿಕ್ಕಿ ಒಳಗೆ ಶ್ರೀಶೈಲ ಮಲ್ಲಯ್ಯ ಅದಾನ ಅಂದವ.
ಹಾ. ಹೌದು, ಲಿಂಗ ಅದಲ್ಲಿ.
ನಾ ಎತ್ತಿ ಹಾಕ್ತಿರ್ತಕ್ಕಂಥ ಹಾಲ ಕೊಡಗಟ್ಲೆ ಯಾರು ಕುಡಿತಾರಂತ ಕೇಳಿದ್ರ, ಗೊಬ್ಬರ ಡಿಕ್ಕಿ ಒಳಗೆ ಶ್ರೀಶೈಲ ಮಲ್ಲಯ್ಯ ನನ್ನ ಮಲ್ಲಿಕಾರ್ಜುನ ಕುಡಿಲಾಕತ್ತಾನ.
ಶಬಾಷ್.
ಎಲೆ ಹೊಸುಳಿ ಮಗನ, ಗೊಬ್ಬರ ಡಿಕ್ಕಿಯಾಗಿ ಇಲ್ಲೆಲ್ಲಿ ಮಲ್ಲಯ್ಯ ಬರ್ತಾನ ಅಂತೇಳಿ ತಿಳ್ಕೊಂಡು ಜಾಡಿಸಿ ಗೊಬ್ಬರ ಡಿಕ್ಕಿಗೆ ಒದ್ದ.
ಅಡೇ!
ಅವಾಗ ತಂದೆ ನನ್ನ ಕುರಿ ಕಾಯ್ತಿರ್ತಕ್ಕಂಥ ಚಪ್ಪು ಕೊಳ್ಳಿತ್ತು, ತಂದೆ ಶಿರಾನೆ ಹೊಡೆದು ಬಿಟ್ಟ.
ಶಬಾಷ್.
ಯಾವಾಗ ಮಗ ತಂದೆ ಶಿರ ಹೊಡೆದು ಆ ಗೊಬ್ಬರ ಡಿಕ್ಕಂದು ಶ್ರೀಶೈಲ ಮಲ್ಲಿಕಾರ್ಜುನ ಉದಿ ಹೈದು ಬಂದ, ಮುದಿ ಹೈದು ಬಂದ ಪುಣ್ಯಾತ್ಮರೇ, ಶರಣಗೊಲ್ಲಾಳ ಮಾಡಿರ್ತಕ್ಕಂಥ ಭಕ್ತಿ.
ಹಾ. ಶಬಾಷ್. ಹೌದು ಹೌದು ಹೌದು.
ಉದಿ ಹೈದು ಬಂದಾಗ ಅವಾಗ ಪಾದಿಗೆ ಬಿದ್ದಿ ಬೇಡ್ಕೊತಾನ ಶರಣಗೊಲ್ಲಾಳ ಏನಂತೇಳಿ?
ಏನತ್ರಿ?
ಯಪ್ಪ, ನನ್ನ ತಂದೆ ಶಿರ ಹೊಡೆದಿನ ಕರೆ, ನನ್ನ ತಂದೆ ನನ್ನ ಮರಳಿ ಬದುಕಿಸಿ ಕೊಡು ಅಂತೇಳ.
ಹೌದು ಹೌದು.
ಗೊಲ್ಲಾಳನ ಭಕ್ತಿಗೆ ಮೆಚ್ಚಿ ಸತ್ತಿರ್ತಕ್ಕಂಥ ತಂದೆ ನನ್ನ ಮರಳಿ ಬದುಕಿಸಿ ಕೊಟ್ಟಾನ.
ಹೌದು.
ಹಂಗ ನಿನ್ನ ಸಂತ ಯಾವಾದ ಭಕ್ತಿ ಮಾಡಿಕೊಂಡು ಯಾರು ಸತ್ತವರು ಪ್ರಾಣ ಉಳಿಸ್ಯಾರ ಅಂತಕ್ಕಂಥದ್ದು ಮಾಸ್ತರ್ ಮುಂದಿನ ಸಂಧಿಗೆ ಉದಾಹರಣೆ ಕೊಟ್ಟು ಮಾತಾಡು.
ಹೌದು.
ಭಾಳ ಮಾತಾಡಲಾರ್ದೆ ಯಥಾ ಪ್ರಕಾರಕ್ಕೆ ಅಲ್ಲಿ ಹಾಡಿ ಸರಜೋಡಿ ಸಂಘದವರು ಈ ಚಾನ್ಸ್ ಕೊಡು.
ಓಕೆ.
Hello hello.